ಅಖಿಲೇಶ್, ವೀಕ್ಷಣೆ ಮಾಡೋದು ಬೇಡವಾ?
ಅವ್ರಿಗೆ ಹೆಲ್ಪ್ ಮಾಡ್ರಿ. ಅವ್ರಿಗೆ ಅವ್ರಿಗೆ ನೂರ ಒಂದ್ ಗಾಳಿಪಟ ಹಾರುತ್ತೆ. ಆ ಗಾಳಿಗೆ ನಿಮ್ ಗಾಳಿಪಟನೂ ಹಾರ್ತವೆ, ಗೊತ್ತಾಯ್ತಾ? ಅವ್ರಿಗೆ ಹೆಲ್ಪ್ ಮಾಡ್ರಿ ನಿಧಾನಕ್ಕೆ ಹುಡುಗರು.
ಸ್ವಲ್ಪ ಫ್ರೀ.
ಹಾ, ಅವ್ರು ಹೇಳ್ದಂಗೆ ಕೇಳಿ. ಇದೇ ದಾರದಲ್ಲಿ ಕಂಡ್ರು. ಹೌದಣ್ಣ? ಹಾ, ಎಣಿಸ್ರಿ ಕರೆಕ್ಟ್ ಆಗಿ.
ಅಣ್ಣ ಬರ್ಬೇಕಂತ.
ಎಲ್ಲ ಮಕ್ಳ ಈ ಕಡೆ ಬನ್ನಿ.
ಈ ಕಡೆ ಈ ಕಡೆ ಈ ಕಡೆ ಬರೋ. ಏಯ್, ಸ್ವಲ್ಪ ಫ್ರೀ ಬಿಡ್ರಪ್ಪ ಸ್ವಲ್ಪ.
ಅವ್ರು ಕೊಡ್ತಾರೆ.
ಏಯ್, ಸರಿ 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 ಬಿಡು, ಈ ಕಡೆ ಬರೋ. ಸ್ವಲ್ಪ ಸ್ವಲ್ಪ ದಾರಿ ಬಿಡ್ರಪ್ಪ. ಏಯ್, ಶ್ಶ್. ಈ ಕಡೆ ಈ ಕಡೆ ದಾರಿ ದಾರಿ.
ಈಗ ಏಕದಾರದಲ್ಲಿ ನೂರ ಒಂದು ಗಾಳಿಪಟ ಉಡಾವಣೆ ಸಿದ್ಧವಾಗಿದೆ.
ಏಯ್, ಬರೀ ಈ ಕಡೆ ಬರ.
ದಯವಿಟ್ಟು ಪರಮಪೂಜ್ಯರು ಅಲ್ಲಿಗೆ ಆಗಮಿಸಿ ಅದಕ್ಕೆ ಶುಭ ಕೋರಬೇಕು ಅಂತ ಪ್ರಾರ್ಥನೆ. ಬರ್ತಾರೆ ಪರಮಪೂಜ್ಯರು, ಇನ್ನೂ ಇರ್ತಾರೆ. ದಯವಿಟ್ಟು ಅವಕಾಶ ಮಾಡ್ಕೊಳ್ಳಿ, ಕಾರ್ಯಕ್ರಮ ನಡೀಲಿ.
ಸರ್, ಬಾಲ ತುಣಿಬೇಡಿ, ಬಾಲ ತುಣಿಬೇಡಿ, ಈ ಕಡೆ ಬನ್ನಿ. ಬಾಲ ತುಣಿಬಾರ್ದು.
ಏನಂತ ಹೇಳ್ದೆ?
ಏ ಹೀರೋ ಕೊಡ್ತಾರೆ, ಇವರೇ ಕೊಡ್ತಾರೆ. ಕೊಡ್ತಾ ಇಲ್ಲ ಸುಮ್ಮನೆ, ನಿನ್ಗೆ ಯಾಕೆ ಕೊಡಿಸ್ತಿಲ್ಲ? ಅಯ್ಯೋ, ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
Sorry sir.
ಸ್ವಲ್ಪ ಬಿಟ್ರೆ ಇನ್ನ ಮೇಲೆ ಹೋಗುತ್ತಂತೆ. ಕ್ಲಾಪ್ಸ್ ಹೊಡೀರ, ಹೇಗಿದೆ? ಹೆಂಗಿದೆ?
ಗಾಳಿಪಟ ಬರಲಿ.
ಹಾ, ಈ ಕಡೆ ಸಾಕ್ಷಿ ಸರ್, ಈ ಕಡೆ ಬಂದ್ರೆ ಚೆನ್ನಾಗಿ ಬರುತ್ತೆ, ಗಾಳಿಪಟನೂ ಬರುತ್ತೆ.
ಸಾಕ್ಷಿ ಸರ್, ಹಿಂಗೆ ತೆಗೊಂಡ್ಬಿಟ್ರೆ ಬರುತ್ತೆ. ತಿರ್ಗೋಣ ತಿರ್ಗೋಣ.
ಪ್ರಣವಿನೇ ಹೋಗ್ಬೇಕಲ್ಲಿ.
ಅವ್ರು ಹಿಂದೆ ಹೋಗ್ತಿದ್ದಾರೆ, ನಾವು ಹಿಂದೆ ಹೋಗ್ಬೇಕು. नीचे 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 यार, नीचे नीचे
ಕ್ಲಾಸ್ ಲೈನ್ ಮಾಡಿ. ಒಂದರಿಂದ ಮೂರು, ಒಂದನೇ ತರಗತಿಯಿಂದ ಮೂರನೇ ತರಗತಿ ಮಕ್ಕಳು ಇಲ್ಲಿ ಸಾಲು ಮಾಡಬೇಕು ಬೇಗ. ಹಾ, ನಿಂತ್ಕೊಳ್ಳಿ, ಒಬ್ಬರಿಂದ ಒಬ್ರು ನಿಂತ್ಕೊಳ್ಳಿ. ಒಂದನೇ ತರಗತಿಯಿಂದ ಮೂರನೇ ತರಗತಿ ಮಕ್ಕಳು ಇಲ್ಲಿ ಇಲ್ಲಿ.
ಶ್ರೀಧರಣ್ಣ मामा नीचे आया। मैं लास्ट को जाऊं कि बीच को जाऊं?
ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Bhavasinchana YouTube channel ವತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನನ್ನ ಹೆಸರು ರಘುರಾಮ್ ಅಂತ. ಶ್ರೀ ಅಖಿಲ ಭಾರತ ಗ್ರಾಹಕ ಪಂಚಾಯತ್ ತುಮಕೂರು ಜಿಲ್ಲಾ ಕಾರ್ಯದರ್ಶಿಯಾಗಿ ನನ್ನ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇದು ಒಂದು ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಒಂದು ಗ್ರಾಹಕರಿಗೆ ಕಳಕಳಿ ಇರ್ತಕ್ಕಂಥ ಒಂದು ಸಂಸ್ಥೆ. ಇದರಲ್ಲಿ ನಾವು ಎಲ್ಲ ಗ್ರಾಹಕ ಸಂಬಂಧಿ ವಿಚಾರಗಳನ್ನು ಮತ್ತು ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ಲಿಕ್ಕೆ, ಮಧ್ಯಸ್ಥಿಕೆಯನ್ನು ಬಗೆಹರಿಸ್ಕೊಡ್ಲಿಕ್ಕೆ ಎಲ್ಲ ರೀತಿಯ ಒಂದು ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ಈ ದಿನ ಶ್ರಾವಣ ಮಾಸ ಸಂಭ್ರಮ, ಹಾಗೆ ಆಷಾಢ ಕಳೆದ ನಂತರ ಶ್ರಾವಣ ಮಾಸ ನಮಗೆಲ್ಲರಿಗೂ ಸಂಭ್ರಮದ ದಿನ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ತುಮಕೂರಿನ ಮಹಾಜನತೆಗೆ ಒಂದು ಅದ್ಭುತ ಕ್ಷಣ.
ಗೌರವ ಪದವಿ ಪೂರ್ವ ಕಾಲೇಜು ಮೈದಾನ ತುಮಕೂರು ಇವತ್ತು ಕಣ್ಣ ಮುಚ್ಚಾಲೆ ತಂಡದ ವತಿಯಿಂದ ಸಿದ್ಧ ಸಿದ್ದರಾಜು ಐವಾರ್ ಅವರ ಸ್ಮರಣಾರ್ಥ, ದಿವಂಗತ ಸಿದ್ದರಾಜ ಐವಾರ್ ಅವರ ಸ್ಮರಣಾರ್ಥ ಇವತ್ತು ಬಾ ಬಾನೆತ್ತರದ ಒಂದು ಗಾಳಿಪಟ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಇವತ್ತಿನ ದಿನ ಇನ್ನೊಂದು ಸುಂದರ ಕ್ಷಣ ಏನಂದ್ರೆ, ನಮ್ಮ ತುಮಕೂರಿನವರೇ ಆದಂತಹ ಶ್ರೀಯುತ ಭಗವಂತ್ ಸಿಂಗ್ ಅವರು ಅವರು ನೂರ ಒಂದು ಗಾಳಿಪಟನ ಆರಿಸ್ಬಿಟ್ಟು ದಾಖಲೆಯನ್ನ ಮಾಡಿದ್ದಾರೆ. ಅವರ ಒಂದು ದಾಖಲೆಗೆ ಇವತ್ತು ತುಮಕೂರು ಕೂಡ ನಾವೆಲ್ಲರೂ ಸಾಕ್ಷಿಯಾಗಿದ್ದೇವೆ. ಇವತ್ತು ಕೂಡ ಅವರು ನೂರ ಒಂದು ಗಾಳಿಪಟನ ಆರಿಸ್ಬಿಟ್ಟು ನಮ್ಮೆಲ್ಲರಿಗೂ ಒಂದು ರೋಮಾಂಚನ ಕ್ಷಣನ ಒಂದು ನಿರ್ಮಿಸಲಾಗಿದ್ದಾರೆ. ಬನ್ನಿ, ಅವರನ್ನು ನಾವು ಇವತ್ತು ಪರಿಚಯ ಮಾಡಿಕೊಳ್ಳೋಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಭಗವತ್ ಸಿಂಗ್ ಅಂತ.
ಓಕೆ, ಈ ಒಂದು ಶ್ರಾವಣ ಮಾಸ ಸಂದರ್ಭದಲ್ಲಿ ಈ ಗಾಳಿಪಟ ಸ್ಪರ್ಧೆ ಎಲ್ಲ ಕಡೆಯಿಂದನೂ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ವಿಶೇಷವಾದ್ದು.
ಹೌದು.
ಈ ಒಂದು ಸಂದರ್ಭದಲ್ಲಿ ನೀವು ನೂರ ಒಂದು ಗಾಳಿಪಟನ ಈ ಒಂದು ಎಷ್ಟು ವರ್ಷದಿಂದ ತಾವು ನಡೆಸ್ಕೊಂಡು ಬರ್ತಾ ಇದ್ದೀರಾ?
ಆ, ಇದು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಬಿಡ್ತಾ ಇದ್ದೀನಿ. ನಮ್ಮ ಕಣ್ಮುಚ್ಚಾಲೆ ಗುಂಪು ಆ, ಸ್ಪರ್ಧೆನ ಆಚರಿಸ ನಾನು ಬರ್ತೇನೆ. ಈ ಒಂದು ನೂರ ಒಂದು ಗಾಳಿಪಟನ ಹಾರಿಸ್ತಾ ಇದ್ದೀನಿ. ನಮ್ಮ ಸ್ವಾಮೀಜಿಗಳ ನೆನಪಾರ್ಥ ನೂರ ಒಂದು ಗಾಳಿಪಟ ಮಾಡಿರೋದು ಸಿದ್ಧಗಂಗೆ ಸ್ವಾಮೀಜಿಯವರಿಂದ. ಸೊ ಎವ್ರಿ ಇಯರ್ ನಾನು ಹಾರಿಸ್ತಾ ಇದ್ದೀನಿ.
ಇದು ಅವರ ಸಿದ್ಧಗಂಗಾ ಶ್ರೀಗಳ ಸ್ಮರಣಾರ್ಥವಾಗಿ ಮಾಡಿರ್ತಕ್ಕಂಥದ್ದು.
ಹೌದೌದು, ನೂರ ಒಂದು ಒಂದಿಂದ ಶುರು ಮಾಡಿ
ನೂರ ಎಂಟು ನೂರ ಒಂದು ನೂರ ಒಂದಿಂದ ಶುರುವಾದಂಥದ್ದು. ಸೊ ಈ ಒಂದು ಸಂದರ್ಭದಲ್ಲಿ ನಿಮಗೆ ಈ ಎಷ್ಟು ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದೀರಾ ಅಂತ ನಾನು?
ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇದೆ. ತುಮಕೂರಲ್ಲೇ ಕೂಡ ಎವ್ರಿ ಸ್ಪರ್ಧೆ ಮಾಡಿದಾಗ ಕರೀತಾರೆ. ಇಲ್ಲಿ ಬಂದು ನಾನು ಗಾಳಿಪಟ ಹಾರಿಸ್ತಾ ಇದ್ದೀನಿ ಮಕ್ಕಳಿಗೋಸ್ಕರ.
ಇದು ಒಂದು ದಾಖಲೆಯುತವಾದ ಒಂದು ಸ್ಪರ್ಧೆ ಅನ್ಕೊಳ್ತೀನಿ,
ಆ, ನಮ್ಮ ತುಮಕೂರಲ್ಲಿ ಒಂಥರ ದಾಖಲೆನ ಯಾರು ಹಾರಿಸಿಲ್ಲ ಇಲ್ಲಿವರೆಗೂ.
ಯಾರು ಆರಿಸಿಲ್ಲ. ಹಾಗಾಗಿ ನೋಡಿ, ಇದು ಒಂದು ತುಮಕೂರು ವಿಶೇಷವಾದ ಒಂದು ಶ್ರಾವಣ ಮಾಸದಲ್ಲಿ ನಡೆದಂಥ ಸ್ಪರ್ಧೆ.
ಹ್ಮ್
ಅದು ಈ ಮಕ್ಕಳಿಗೆ, ನಮ್ಮಂತ ಈಗಿನ ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಅತ್ಯುತ್ತಮ ಈ ಒಂದು ಎಲ್ಲ ರೀತಿಯ ಒಂದು ಸ್ಪರ್ಧೆಗಳಲ್ಲಿ ಅದು ಗಾಳಿಪಟ ಸ್ಪರ್ಧೆ ಬಹಳ ಒಂದು ವಿಶಿಷ್ಟ.
ಹೌದು.
ಈ ಒಂದು ವಿಶೇಷವಾದ ಒಂದು ಸ್ಪರ್ಧೆಗಳನ್ನ ನಾವು ಆಯೋಜ ಆಯೋಜನೆ ಮಾಡಿ ಕಣ್ಣಮುಚ್ಚಾಲೆ ತಂಡ ಮತ್ತು ಎಲ್ಲ ಒಂದು ಆ ಒಂದು ಆಯೋಜಕರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈ ಜಾನಪದ ಒಂದು ಕಲೆ ಏನಿದೆ ಮಕ್ಕಳಲ್ಲಿ ನಾವು ರೂಢಿಸ್ಕೋಬೇಕು. ಎಲ್ಲ ಮಕ್ಕಳು ಕೆಲವು ಗೊತ್ತೇ ಇಲ್ಲ ಗಾಳಿಪಟ ಹಾರಿಸೋದು, ಚಿನ್ನಿ ದಾಂಡು, ಮರ್ಕೋತಿ. ಈ ಗಾಳಿಪಟ ಹಾರಿಸೋದಕ್ಕೆ ಒಂದು ಕಲೆ, ಇದನ್ನ ಮಕ್ಕಳಲ್ಲಿ ನಾವು ಕಲ್ಸ್ಕೊಡ್ಬೇಕು ಹೆಂಗೆ ಹಾರುತ್ತೆ ಗಾಳಿಪಟ. ಆ, ತುಂಬಾ ಮೂವಿ ಕೂಡ ಮಾಡಿದ್ದಾರೆ, ಗಾಳಿಪಟ ಹಾಡು ಕೂಡ ಇದೆ, ತುಂಬಾ ಚೆನ್ನಾಗಿದೆ ಹಾಡು. ಮಕ್ಕಳು ಇದನ್ನ ಒಂದು ಆಟ ಅಂತ ಆಷಾಢ ಮಾಸದಲ್ಲಿ ಚೆನ್ನಾಗಿ ಗಾಳಿ ಇರುತ್ತೆ, ಅವಾಗೆಲ್ಲ ಹಾರಿಸ್ಬೋದು ಮಕ್ಕಳು. ಈ ಒಂದು ಮಕ್ಕಳಿಗೆ ನಾವು ಕಲ್ಸ್ಕೊಡ್ಬೇಕು.
ಸೊ ತಾವು ಹೇಳ್ತಾ ಇದ್ದೀರಾ, ಇದರಿಂದ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ಒಂದು ಉತ್ತಮವಾದ ಒಂದು ಎಲ್ಲ ಆಟಗಳ ಒಂದು ಸರಿ ಸಿಗಲಿ ಅನ್ನೋ ಒಂದು ಆಶೆ ನಿಮ್ದಿದೆ.
ಹೌದು ಹೌದು.
ಸೊ ಈ ನಿಟ್ಟಿನಲ್ಲಿ ನಾವು ಸರ್ಕಾರ ಆಗಲಿ, ಒಂದು ಈ ಎನ್ ಜಿ ಒಸ್ಗಳಾಗಲಿ, ತಾವೇನಾದರೂ ಒಂದು ಹೇಳೋದಕ್ಕೆ ಬಯಸ್ತೀರಾ ಈ ವಿಚಾರವಾಗಿ ಇನ್ನು ಹೆಚ್ಚಿನದಾಗಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ?
ಆ, ಬೆಂಗಳೂರಲ್ಲಿ ಮಾಡೋ ಹಾಗೆ ಎಲ್ಲ ಕಡೆ ಎಲ್ಲ ಡಿಸ್ಟ್ರಿಕ್ಟಲ್ಲಿ ಒಂದು ಸಂಘಗಳು ಮಾಡಿದ್ರೆ ಮಕ್ಕಳಲ್ಲಿ ಒಂದು ಇದು ಬರುತ್ತೆ, ಸ್ಫೂರ್ತಿ ಬರುತ್ತೆ ಗಾಳಿಪಟ ಹಾರಿಸೋಕ್ಕೆ. ಗೌರ್ಮೆಂಟ್ ಕೂಡ ಮಾಡ್ಬೇಕು ಎಲ್ಲ ಕಡೆ ಅಂತ ಕೇಳ್ಕೊಳ್ಳಿ.
ಧನ್ಯವಾದಗಳು. ಇದೇ ನಿಟ್ಟಿನಲ್ಲಿ ನಿಮ್ಮ ಎಲ್ಲ ಥರದ ಒಂದು ದಾಖಲೆಗಳನ್ನು ಮುನ್ನುಗ್ಗಿ, ಈ ಲಿಂಕ್ ಆಗಿರ್ಬೋದು, ಈ ಒಂದು ಎಲ್ಲ ಥರದ ಒಂದು ದಾಖಲೆಗಳು ಏನಿದೆ ಇವತ್ತು ಎಲ್ಲ ದಾಖಲೆಗಳನ್ನು ನೀವು ಮೀರಿ ನಾವು ಎತ್ತರಕ್ಕೆ ಬಾನೆತ್ತರಕ್ಕೆ ನಿಮ್ಮ ಹೆಸರು ಹೋಗ್ಲಿ ಅಂತ ನಾವು ಭಾವಿಸ್ತೀವಿ. Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಅಂಜಲಿ ಅಂತ ಹೇಳಿ.
ಓಕೆ, ತಾವು ಈ ಸ್ಪರ್ಧೆಯಲ್ಲಿ ತಮ್ಮ ಪಾ- ಪಾತ್ರ?
ಸೊ ನಾನು ನಾನು ಮಾಮನ್ ಸಹಪಾಠಿನೇ. ಸೊ ಚಿಕ್ಕ ವಯಸ್ಸಿಂದನೂ ಅವ್ರ ಜೊತೆಗೆ ಬೆಳೆದಿರೋದ್ರಿಂದ ಅವರ ಇದೇ ಬಂದಿದೆ. ಸೊ ಹಾಗಾಗಿ ನಾನು ಬಹುಶಃ ಫಿಫ್ತ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ ನಾನು ಶುರು ಮಾಡಿದ್ದು. ಪ್ರತಿ ವರ್ಷ ರಾಜ್ಯ ಮಟ್ಟದ ಗಾಳಿಪಟ ಕಾಂಪಿಟೇಷನ್ ನಡೆದಾಗೆಲ್ಲ ಅವ್ರ ಜೊತೆ ನಾನು ಸೇರಿಕೊಂಡು ನಾನು ಆಗ ಪಾರ್ಟಿಸಿಪೆಂಟ್ ಆಗಿ ಆ, ಪ್ರತಿ ವರ್ಷ ಆ, ನಾವು ಗೆಲ್ತಾ ಇದ್ವಿ ಪ್ರೈಸ್ನ. ಸೊ ಹಾಗಾಗಿ ಮತ್ತೆ ಈಗ ಈ ಈ ಪ್ರಿಪ್ರೇಷನ್ ಆಗಲಿ, ಮನೇಲಿ ಒಂಥರ ಹಬ್ಬ ಆಗ್ಬಿಡತ್ತೆ. ನಾವೊಂದು ಹತ್ತು ಜನ ಇದ್ದೀವಿ ಮನೇಲಿ, ಎಲ್ಲ ಒಟ್ಟಿಗೆ ಕೂಡ್ಕೊಂಡು ಎಲ್ಲ ಗಾಳಿಪಟನ ಒಬ್ಬೊಬ್ರು ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಂಡು ಈ ರೀತಿ ಮುಂದುವರ್ಸ್ಕೊಂಡ್ ಬಂದಿದ್ದೀವಿ. ಇದು ನಮ್ಮ ತಾತನಿಂದ ಬಂದಿರುವಂತಹ ಒಂದು ಆ, ಇದು ಪ್ರೋತ್ಸಾಹ ಅಂತಾನೆ ಹೇಳ್ಬೋದು.
ಓ, ಈ ನಿಟ್ಟಿನಲ್ಲಿ ತಮ್ಮ ಹೆಸರು ಏನು- ಏನಂದ್ರಿ?
ಅಂಜಲಿ ಅಂತ ಹೇಳಿ.
ಅಂಜಲಿ ಅವರು ತಮ್ಮ ಆ, ವಿದ್ಯಾಭ್ಯಾಸದ ಒಂದು ಶಾಲೆಯ ವಿದ್ಯಾಭ್ಯಾಸದಿಂದ ಶುರುವಾದಂಥದ್ದು ಈಗ ಅವರ ಮಾವನಿಗೆ ಸಹ ಸಹಯೋಗವನ್ನು ಕೊಟ್ಕೊಂಡು ಈಗ ಆ ಒಂದು ಚಿ ಅವ್ರ ಮನಸ್ಸಿನ ಒಂದು ಆ ಚಿಕ್ಕ ಒಂದು ಎಳೆ ಮನಸ್ಸಿನಿಂದ ಹಿಡಿದು ಈಗ ದೊಡ್ಡ ಮನಸ್ಸಿನವರೆಗೂ ಅದೇ ರೀತಿಯಾಗಿ ಗಾಳಿಪಟನ ಬಾನೆತ್ತರಕ್ಕೆ ಹಾರಿಸೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ಈ ಒಂದು ಕಣ್ಣ ಮುಚ್ಚಾಲೆ ತಂಡದ ಒಂದು ಆಯೋಜಕರಿಂದ ಒಂದು ಧನ್ಯವಾದಗಳನ್ನ ಹೇಳ್ತಾ ಮುಂದೂ ಹೀಗೆ ಮುಂದುವರ್ಸ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹೌದು ಹೌದು, ನಮಸ್ತೆ.
ನಮಸ್ತೆ.
ತುಂಬಾ ಇಷ್ಟ.
ನಿನ್ನ ಹೆಸರು?
ನನ್ನ ಹೆಸರು ನೈನಿಕಾ.
ಹಾ, ಏನ್ ಓದ್ತಾ ಇದೀಯಾ?
ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ.
ನಿನ್ನ ಹೆಸರು ಪುಟ್ಟ?
ನನ್ನ ಹೆಸರು ತನ್ಮಯಿ, ನಾನು ಸಿಕ್ಸ್ ಸ್ಟ್ಯಾಂಡರ್ಡ್.
ಓಕೆ, ಈ ಗಾಳಿಪಟ ನಿಮಗೆ ಏನಕ್ಕೆ ಇಷ್ಟ?
ನಂಗ್ ತುಂಬಾ ಇಷ್ಟ ಆಡ್ಸಕ್ಕೆ.
ಹಾರ್ಸೋದಕ್ಕೆ ಇಷ್ಟ, ಜೊತೆಗೆ ಇನ್ನೇನಕ್ಕೆ ಇಷ್ಟ?
ಹಾ. ಆ,
ನನಗೆ ಇಷ್ಟ, ಯಾಕಂದ್ರೆ ಚಿಕ್ಕ ವಯಸ್ಸಿಂದನೂ ನಾನು ಗಾಳಿಪಟ ಓಡಿಸ್ತಾ ಇದ್ದೆ, ಅದಕ್ಕೆ ನಂಗೆ ತುಂಬಾ ಇಷ್ಟ.
ಹಾ, ಓಕೆ, ತುಂಬಾ ಹಾರೋದು ಇಷ್ಟ.
ನಂಗೆ ಆಡೋದು ಇಷ್ಟ ತುಂಬಾ. ಹಾ.
ಹಾಗೆ ನಿಮ್ಮ ಮನಸ್ಸು ಹಾಗೆ ಹಾರುತ್ತಾ?
ಓ.
ಹಾ, ಹೆಚ್ಚಿನದಾಗಿ ಇನ್ನೇನು ಇಷ್ಟ?
ಓ. ನಂಗೆ ದಾರ ಇಷ್ಟ.
ಆ, ನಿಮ್ಗೇನು ಇಷ್ಟ ಮತ್ತೆ?
ನನ್ಗ ನನ್ ಎಲ್ಲದೂ ಇಷ್ಟ.
ಇನ್ನೇ ಎಲ್ಲಾನು ಇಷ್ಟ. ಓಕೆ, ಎಂಜಾಯ್ ಮಾಡಿ, ಒಳ್ಳೇದಾಗ್ಲಿ.
Thank you ಅಪ್ಪ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.